ಪ್ರತಿಯೊಂದು ಅಡುಗೆ ಮನೆಗೆ ಆಧಾರನೇ ನಾವು ದಿನನಿತ್ಯ ಆಹಾರ ಬೇಯಿಸೋಕ್ಕೆ ಬಳಸುವಂತಹ ಅಡುಗೆ ಒಲೆ ಅಥವಾ ನಮ್ಮ ಗ್ಯಾಸ್ ಸ್ಟವ್. ಸದಾ ಶುಭ್ರವಾಗಿ ಶುಚಿಯಾಗಿರುವಂಥ ಗ್ಯಾಸ್ ಸ್ಟವ್ ಅಡುಗೆ ಮನೆಯ ಅಂದವನ್ನು ಹೆಚ್ಚೋದ್ರ ಜೊತೆಗೆ ಅಲ್ಲಿ ತಯಾರಾಗುವ ಆಹಾರದ ನೈರ್ಮಲ್ಯವನ್ನು ಎತ್ತಿ ಹಿಡಿಯುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬರ್ನರ್ಗಳು ಸುಸ್ಥಿತಿಯಲ್ಲಿದ್ದಾಗ ಗ್ಯಾಸ್ ಎಲ್ಲೂ ವೇಸ್ಟ್ ಆಗದೆ ನಿಮಗೆ ಹೆಚ್ಚು ಕಾಲ ಬಾಳಿಕೆ ಬರೋಕ್ಕೆ ಅನುಕೂಲ ಆಗತ್ತೆ. ಹಾಗಾದರೆ ಹೆಚ್ಚು ಖರ್ಚು ಇಲ್ಲದೆ ಹೆಚ್ಚು ಶ್ರಮನೂ ಇಲ್ಲದೆ ಇದನ್ನು ಕ್ಲೀನ್ ಮಾಡೋದು ಹೇಗೆ ನೋಡೋಣ ಬನ್ನಿ. ಪ್ರತಿ ಬಾರಿ ಸ್ಟೌವ್ನ ಬಳಸಾದ ನಂತರ ನಾವು ದಿನನಿತ್ಯ ಮನೆಯಲ್ಲಿ ಪಾತ್ರೆ ತೊಳೆಯೋಕ್ಕೆ ಬಳಸುವಂತಹ ಯಾವುದೇ ಯುಟೆನ್ಸಿಲ್ ಕ್ಲೀನರ್ಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಈ ರೀತಿ ಸ್ಪ್ರೇ ಮಾಡಿಕೊಂಡು ಒದ್ದೆ ಬಟ್ಟೆಯಿಂದ ಒಂದು ಸತಿ ವೈಪ್ ಮಾಡಿದ್ರೆ ಸ್ಟೌವ್ ಟಾಪ್ ಕ್ಲೀನ್ ಆಗುತ್ತೆ ಮತ್ತು ಅಷ್ಟೇ ಸಾಕಾಗತ್ತೆ. ಆದರೆ ಬರ್ನರ್ಗಳಿಗೆ ಸ್ವಲ್ಪ ಡೀಪ್ ಕ್ಲೀನಿಂಗ್ನ ಅವಶ್ಯಕತೆ ಇರುತ್ತೆ. ಯಾಕೆ ಅಂದರೆ ಈ ರೀತಿ ಹೋಲ್ಗಳಲ್ಲಿ ಧೂಳು ಸೇರಿರಬಹುದು ಅಥವಾ ಆಹಾರ ಪದಾರ್ಥ ಚೆಲ್ಲಿ ಕ್ಲಾಗ್ ಆಗಿರ್ಬೋದು. ಹೀಗೆಲ್ಲ ಆದಾಗ ಈ ಬರ್ನರ್ಗಳನ್ನ ನಾವು ತುಂಬಾ ಶುಚಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲದೆ ಹೋದರೆ ಗ್ಯಾಸ್ ಸರಿಯಾಗಿ ಫ್ಲೋ ಆಗಲ್ಲ. ಈ ರೀತಿಯಾಗಿರೋ ಬರ್ನರ್ನ ಕ್ಲೀನ್ ಮಾಡೋದು ಹೇಗೆ ಮತ್ತು ಈ ರೀತಿ ಕಪ್ಪಾಗಿರೋ ಬರ್ನರ್ ಫಳಫಳ ಹೊಳೆಯೋ ಹಾಗೆ ಮಾಡೋದು ಹೇಗೆ ಇವತ್ತಿನ ವಿಡಿಯೋನಲ್ಲಿ ನೋಡ್ಕೊಳ್ಳೋಣ. ಮೊದಲಿಗೆ ಈ ರೀತಿ ಕಪ್ಪಾಗಿರುವಂಥ ಬರ್ನರ್ಗಳನ್ನ ಯಾವುದೇ ಒಂದು ಹಳೆ ಕಂಟೈನರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ವಿನೆಗರ್, ಇದು ನಿಮಗೆ ಎಲ್ಲ ಅಂಗಡಿನಲ್ಲೂ ತುಂಬ ಸುಲಭವಾಗಿ ಸಿಕ್ಕತ್ತೆ. ಈ ಬರ್ನರ್ಗಳು ಮುಳುಗುವಷ್ಟರ ಮಟ್ಟಿಗೆ ವಿನೆಗರ್ನ ಹಾಕೋಣ. ಬರ್ನರ್ಗಳು ಪೂರ್ತಿಯಾಗಿ ವಿನೆಗರ್ನಲ್ಲಿ ಮುಳುಗಬೇಕು. ಈ ವಿನೆಗರ್ನ ನೀವು ಆಲ್ಮೋಸ್ಟ್ ಎಲ್ಲ ವಸ್ತುಗಳ ಕ್ಲೀನಿಂಗಲ್ಲೂ ಕೂಡ ಬಳಸ್ಬೋದು, ಎಕ್ಸೆಪ್ಟ್ ಗ್ರಾನೈಟ್ ಆ್ಯಂಡ್ ಮಾರ್ಬಲ್. ಮತ್ತು ಈ ರೀತಿ ಕ್ಲೀನ್ ಮಾಡೋದು ಸೇಫೆಸ್ಟ್ ಮೆಥಡ್ ಕೂಡ. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ. ಈ ರೀತಿ ಬರ್ನರ್ಗಳನ್ನ ವಿನೆಗರಲ್ಲಿ ಹಾಕಿದ್ಮೇಲೆ ಸುಮಾರು ಅರ್ಧ ಗಂಟೆಯಿಂದ 1 ಅವರ್ ಹೀಗೆ ಬಿಡಬೇಕು. ಇನ್ನೂ ಹೆಚ್ಚು ಹೊತ್ತು ಬಿಟ್ಟರೂ ಏನೂ ತೊಂದರೆ ಇಲ್ಲ. ನಾನಿದನ್ನು ಸುಮಾರು 1 ಅವರಿಂದ ವಿನೆಗರಲ್ಲಿ ಮುಳುಗಿಸಿಟ್ಟಿದ್ದೆ. ನೋಡಿ, ಆವಾಗೂ ಇವಾಗೂ ತುಂಬಾ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಈಗ ಇದಕ್ಕೆ ಸೋಡಾ, ಇದು ನಾವು ಮಾಮೂಲಿಯಾಗಿ ಅಡುಗೆಯಲ್ಲಿ ಬಳಸುವಂತಹ ಸೋಡಾ, ಇದನ್ನು ಹಾಕೋಣ. ಸೋಡಾನ ಸ್ವಲ್ಪ ಧಾರಾಳವಾಗಿ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಬೇಕು. ಸೋಡಾ ಹಾಕಿದ್ಮೇಲೆ ಇದನ್ನು ಈ ರೀತಿಯಾಗಿ ಯಾವುದೇ ಸ್ಕ್ರಬ್ಬರ್, ನಾನಿಲ್ಲಿ ಸ್ಟೀಲ್ ವೂಲ್ ತೊಗೊಂಡಿದ್ದೀನಿ, ಚೆನ್ನಾಗಿ ಹೋಗುತ್ತೆ ಅದರಲ್ಲಿ. ಇದರಿಂದ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ಬರ್ನರ್ಗಳನ್ನ ನೀವು ತಿಂಗಳಿಗೊಂದು ಸತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಆದರೆ ಅದ್ರ ಮೇಲೆ ಆಹಾರ ಚೆಲ್ಲಿದಾಗ ತಕ್ಷಣವೇ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲದೇ ಇದ್ದರೆ ಆ ತೂತುಗಳು ಮುಚ್ಚೋಗತ್ತೆ. ಆಗ ನಾನು ಆಗಲೇ ಹೇಳಿದ ಹಾಗೆ ಗ್ಯಾಸು ಸರಿಯಾಗಿ ಫ್ಲೋ ಆಗಲ್ಲ.
ಉರಿನೂ ಸರಿಯಾಗಿ ಬರಲ್ಲ. ಹೀಗೆ ಗ್ಯಾಸ್ ಸ್ಟಾಪ್ ಮತ್ತು ಬರ್ನರ್ಗಳನ್ನ ಬಿಟ್ಟು ಇನ್ಯಾವುದೇ ಕಾರಣಕ್ಕೂ ಕೆಳಗಡೆ ಪೈಪ್ಗಳನ್ನೆಲ್ಲ ದಯವಿಟ್ಟು ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೂ ಮೀರಿ ಆ ಥರ ಏನಾದ್ರು ಪ್ರಾಬ್ಲಮ್ ಕಂಡು ಬಂದರೆ ಆಥರೈಸ್ ಸರ್ವಿಸ್ ಸೆಂಟ್ರಿಂದ ಜನನ ಕರೆಸಿ ಕ್ಲೀನ್ ಮಾಡಿಸ್ಕೊಳ್ಳಿ. ಈಗ ನೋಡಿ, ಸೋಡಾದಿಂದ ಉಜ್ಜಾದ್ಮೇಲೆ ಪ್ಲೇನ್ ವಾಟರಲ್ಲಿ ತೊಳೆದಿರುವಂಥ ಬರ್ನರ್ ಅತೀ ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಸುಲಭವಾಗಿ ಸಿಗೋ ವಸ್ತುಗಳನ್ನು ಉಪಯೋಗಿಸಿ ಕ್ಲೀನ್ ಮಾಡಿದಂತಹ ಬರ್ನರ್, ಸ್ವಲ್ಪನೂ ಶ್ರಮ ಇಲ್ಲದೇ ಹೀಗಿದ್ದ ಬರ್ನರ್ ಈ ರೀತಿ ತಯಾರಾಗಿದೆ. ಫಳಫಳ ಹೊಳೆಯೋ ಬರ್ನರ್ ನಿಮಗೂ ಬೇಕಾದರೆ ಈ trick ನ ಉಪಯೋಗಿಸಿ ನೋಡಿ. ಹೇಗಾಯಿತು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನನಗೂ ಬರೆದು ಕಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಹೆಚ್ಚು ಹೆಚ್ಚು ಜನರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದಲೇ ಹೋದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ಆಗ ನಮ್ಮ ಯಾವುದೇ ವಿಡಿಯೋ ಕೂಡ ನಿಮಗೆ ಮಿಸ್ ಆಗಲ್ಲ. ಮುಂದಿನ ಬಾರಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ನಮಸ್ಕಾರ.